ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು, ಇದು ಬಂದು ಲಿಪ್ ಬಾಮ್. ಇದು ನಾನೇ ಮನೆಯಲ್ಲಿ ಪ್ರಿಪೇರ್ ಮಾಡಿರುವಂಥದ್ದು. ಯಾವುದೇ ಕೆಮಿಕಲ್ ಬಳಸದೆ ಬರೀ ಎರಡೇ ಎರಡು ವಸ್ತುವಿಂದ ನಾನು ಲಿಪ್ ಬಾಂಬನ್ನು ತಯಾರು ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕಲರ್ ನಿಮ್ಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ನಾ ನಾನಿವಾಗ ಸುಮಾರು ಒಂದು ಹದಿನೈದು ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಬನ್ನಿ ಹೇಗೆ ಮಾಡೋ, ಬರೀ ಎರಡು ಐಟಮ್ ಐಟಮ್ ಇದ್ದರೆ ಸಾಕು, ನಮಗೆ ಲಿಪ್ ಬಾಮ್ ರೆಡಿ ಆಗುತ್ತೆ. ಯಾವುದೇ ಕೆಮಿಕಲ್ ಕೂಡ ಇದ್ರಾಗೆ ಯೂಸ್ ಮಾಡಿಲ್ಲ. ಇವಾಗ ನಾನಿಲ್ಲಿ ಒಂದು ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಬೀಟ್ರೂಟು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಈಸಿ ಮಾಡುವಂಥದ್ದು. ಏನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ನಮಗೆ ಲಿಪ್ ಬಾಮ್ ಅನ್ನೋದು ರೆಡಿಯಾಗುತ್ತೆ. ಇವಾಗ ಇದು ಪೂರ್ತಿ ಸಿಪ್ಪೆನ ಪೂರ್ತಿ ಸಿಪ್ಪೆನ ತೆಗೆದ್ಬಿಡ್ತೀನಿ. ನಾನು ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ದೆ, ಇದು ನಾನೇ ಮನೆಯಲ್ಲಿ ಮಾಡಿರುವಂಥದ್ದು ಲಿಪ್ ಬಾಮ್ ಅಂತ ಅಂದ್ಬಿಟ್ಟು. ಮತ್ತು ಕ್ರೀಮು ಕೂಡ ಅದು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ನಾನು ಯಾವ ಥರ ಮನೆಯಲ್ಲೇ ಕ್ರೀಮನ್ನು ರೆಡಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಏನೋ ಈ ಥರ ನಾವೇ ಮನೆಯಲ್ಲಿ ಈ ಥರ ಮಾಡಿ ಯೂಸ್ ಮಾಡಬೇಕಾಗಿ ಯೂಸ್ ಮಾಡಬೇಕಾದ್ರೆ ಅದ್ರ ಖುಷಿನೇ ಬೇರೆ ಅಲ್ಲ. ಇವಾಗ ನೋಡಿ, ನಾನು ಬೀಟ್ರೂಟನ್ನು ಪೂರ್ತಿ ಸಿಪ್ಪೆನ ತೆಗ್ದೀನಿ. ತೆಗೆದು ಇವಾಗ ನಾನಿಲ್ಲಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ತುರಿಯೋ ಆಗಿದ್ದರೆ ತುರ್ಕೊಳ್ಬೋದು. ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಸಣ್ಣ ನಮಗೆ ಎಷ್ಟು ಸಣ್ಣ ಆಗುತ್ತೆ ಅಷ್ಟು ನಾವು ಇದನ್ನು ರುಬ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಪೀಸೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಏನು ತುರ್ಕೊತಾ ಇಲ್ಲ, ಪೀಸೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ತುರಿಬೋದು. ನೀವು ಒಂದೇ ಒಂದು ಬೀಟ್ರೂಟ್ ಹಾಕಿ ಈ ಲಿಪ್ ಬಾಂಬನ್ನು ರೆಡಿ ಮಾಡಿದ್ರೆ ಸುಮಾರು ಒಂದು ತಿಂಗಳವರೆಗೂ ಬರುತ್ತೆ. ನಾನು ಸುಮಾರಿಗೆ ಒಂದು ಹದಿನೈದು ದಿವಸದಿಂದ ಯೂಸ್ ಮಾಡಿದೆ. ನಿನ್ನೆ ತೋರಿಸ್ದೆ ಅಲ್ವ ನಿಮಗೆ, ಇನ್ನೂ ಕೂಡ ಇದೆ ಬಾಟ, ಇನ್ನೊಂದು ಅರ್ಧ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಆಯಿತು. ಇವಾಗ ನೋಡಿ, ಇವಾಗ ನಾನಿಲ್ಲಿ ಒಂದು ಬೀಟ್ರೋಟ್ ಬೀಟ್ರೋಟ್ನ ರುಬ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ನೀರು ಬೇಕಂದರೆ ಹಾಗೆ ಸೇರಿಸ್ಬೋದು, ಇಲ್ಲಾಂದರೆ ಹಾಗೆ ಪೇಸ್ಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸೀನಿ. ನೋಡಿ, ಇವಾಗ ಪೇಸ್ಟು ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಅಷ್ಟು ನಾನಿಲ್ಲಿ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ನಾನಿಲ್ಲಿ ಇವಾಗ ಫಿಲ್ಟ್ರ್ ಮಾಡ್ಕೊಳ್ಬೇಕು. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಂಗೆ ಫಿಲ್ಟ್ರ್ ಮಾಡಿಕೊಂಡ್ರೆ ಆಯಿತು. ಅದರದ್ದು ಏನು ರಸ ಬರುತ್ತೆ ನೋಡಿ, ಬೀಟ್ರೂಟ್ದು ರಸ ಬರುತ್ತೆ ಅಲ್ಲ, ಆ ರಸನ ತಕ್ಕೋಬೇಕು ನಾವು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಬೇಕಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.
ಮತ್ತು ಇದು ಏನು ನಿಮಗೆ ಅದು ಬೀಟ್ರೋಟ್ದು ಉಳ್ಕೊಳ್ಳುತ್ತೆ ನೋಡಿ, ಇದು ಗಸಿ ಉಳ್ಕೊಳ್ಳುತ್ತೆಲ್ಲ, ಇದನ್ನು ನೀವು ಬಿಸಾಕಕ್ಕೆ ಹೋಗಬೇಡಿ. ನೀವು ಇದ್ರ ಇದ್ರ ಜೊತೆಗೆ ಕ್ಯಾರೆಟು ಸೌತೆಕಾಯಿ ಹಾಕ್ಕೊಂಡು ಜ್ಯೂಸ್ ಮಾಡಿ ಬೇಕಾದರೆ ಕುಡಿಬೋದು. ಇಲ್ಲ ಅಂದರೆ ಚಪಾತಿ ಮಾಡಬೇಕಾದ್ರೆ ಚಪಾತಿ ಜೊತೆ ಹಾಕಿ ಕೂಡ ನಾವು ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಹಿಟ್ಟಿನ ಜೊತೆ ಹಾಕಿ ಕೂಡ ನಾವು ಚಪಾತಿನ ಮಾಡ್ಕೊಳ್ಬೋದು. ಅದನ್ನು ಬಿಸಾ ಬಿಸಾಕಕ್ಕೆ ಹೋಗೋದಿಲ್ಲ ನಾನು. ಇವಾಗ ನೋಡಿ ನಾನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಫಿಲ್ಟ್ರ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಸಣ್ಣ ಉರಿ ಇಟ್ಕೊಂಡು ಇವಾಗ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಇದು ನಮಗೆ ಪೂರ್ತಿ ಪೇಸ್ಟ್ ಆಗಬೇಕು. ನೀರನ್ನು ಆದಷ್ಟು ಕಮ್ಮಿ ರುಬ್ಕೋಬೇಕಾದ್ರೆ, ಯಾಕಂದರೆ ಒಂದೊಂದು ಬೀಟ್ರೋಟಲ್ಲಿ ರಸ ಕಮ್ಮಿ ಇರುತ್ತೆ, ಅದು ರುಬ್ಕೋಬೇಕಾದ್ರೆ ನಮಗೆ ಸ್ವಲ್ಪನಾದರೂ ನೀರು ಆ್ಯಡ್ ಮಾಡಲೇಬೇಕು. ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿದ್ದೀನಿ, ನೀವು ಬೇಕಿದ್ರೆ ನೀರಿಲ್ಲ ಅಂದ್ರೂ ಹಾಗೆ ರುಬ್ಕೊಳ್ಬೋದು. ನೋಡಿ ಈಗ ಪೇಸ್ಟ್ ಆಗ್ತಾ ಬರ್ತಾ ಇದೆ. ನೀವು ಯಾವುದಾದ್ರೂ ನಾನ್ ಸ್ಟಿಕ್ ಕಡಾಯಿ ಇದ್ದರೆ ತೊಗೊಳ್ಳಿ. ಇಲ್ಲಿ ನಾನು ಇಟ್ಟಿರೋದು ಸ್ಟೀಲ್ ಪಾತ್ರೆನ ಇಟ್ಟಿದ್ದೀನಿ, ಸ್ವಲ್ಪ ಸೀದಂಗಾಗ್ಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವೇನಾದರೂ ನಾನ್ ಸ್ಟಿಕ್ ಕಡಾಯಿ ಇದ್ದರೆ ತೊಗೊಳ್ಳಿ, ತುಂಬ ಅದರಲ್ಲಿ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಪೇಸ್ಟ್ ಆಗಿದೆ. ನಾನಿಲ್ಲಿ ಸ್ಟವನ್ನು ಆಫ್ ಮಾಡಿ ಇವಾಗ ಕೆಳಗಿಳಿಸೀನಿ. ಸ್ವಲ್ಪ ಬಿಸಿ ಇರುವಾಗ, ಅಂದರೆ ಪೂರ್ತಿ ತಣ್ಣ ತಣ್ಣಗಾಗಿರುವಾಗ ಒಂಚೂರು ಬಿಸಿ ಇರುತ್ತೆ ನೋಡಿ ಪಾತ್ರೆ, ಅಂಥ ಟೈಮಲ್ಲಿ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ನಾನು ಹೇಳ್ದೆ ಅಲ್ವಾ, ಬೇಕಾಗಿರೋದು ತುಪ್ಪ, ಬೀಟ್ರೋಟ್ ಅಷ್ಟೇ. ಇದು ಎರಡು ಐಟಮ್ಸಿಂದ ನಾವು ಲಿಪ್ ಬಾಂಬನ್ನು ಮನೇಲೇ ರೆಡಿ ಮಾಡ್ಕೊಳ್ಬೋದು. ನೀವು ಈ ಲಿಪ್ ಬಾಂಬನ್ನು ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಇಟ್ಟು ಇಟ್ಟು ಯೂಸ್ ಮಾಡ್ಬೋದು. ನೋಡಿ ಇವಾಗ ತುಪ್ಪ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ, ನೋಡಿ ಇಲ್ಲೇ ಗಟ್ಟಿ ಆಗಿದೆ. ಇವಾಗ ನಾನಿಲ್ಲಿ ಒಂದು ಮುಚ್ ಏನು ಡಬ್ಬಿ ಬರುತ್ತೆ ನೋಡಿ, ಅದ್ರಾಗ ಹಾಕಿ ಇಡ್ತಾ ಇದ್ದೀನಿ. ನಾನು ಇಂಥವೆಲ್ಲ ಬಿಸಾಕಕ್ಕೆ ಹೋಗೋದಿಲ್ಲ. ಇದು ಲಿಪ್ ಬಾಂಬನ್ನು ತೊಗೊಂಬಂದಿರ್ತೀವಿ ನೋಡಿ, ಅದೇ ಡಬ್ಬಿಗಳು ಇದರ ಈ ಥರದ್ದೆಲ್ಲ ನಾನು ಬಿಸಾಕಕ್ಕೆ ಹೋಗೋದಿಲ್ಲ. ನೋಡಿ ಇಟ್ಟಿರೋದಕ್ಕೆ ಈ ಥರ ಕೆಲ್ಸಕ್ಕೆ ಬರ್ತಾ ಇದೆ. ಮತ್ತು ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಬೇಕಾದರೆ ನಿಮಗೆ ಬೇಗ ಗಟ್ಟಿ ಆಗಬೇಕಂದ್ರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಇಲ್ಲ ಅಂದರೆ ನಿಧಾನಕ್ಕೆ ಗಟ್ಟಿ ಆಗಲಿ ಅಂತಂದರೆ ಹೊರಗೆ ಇಟ್ಕೊಳ್ಬೋದು. ನಾನು ಫ್ರಿಜ್ಜಲ್ಲಿ ಇಟ್ಟು ತೋರಿಸ್ತೀನಿ, ಹೊರಗಿಟ್ಟು ತೋರಿಸ್ತೀನಿ. ಹೊರ ಅಂದರೆ ಫ್ರಿಜ್ಜಾಗಿಟ್ಟರೆ ಬೇಗ ಗಟ್ಟಿ ಆಗುತ್ತೆ. ನೋಡಿ ಇವಾಗ ಇದನ್ನು ಇನ್ನೊಂದು ಡಬ್ಬಿಗೆ ಹಾಕಿ ಎತ್ತಿಡ್ತೀನಿ. ಇದನ್ನು ನಾವಷ್ಟೇ ದೊಡ್ಡವರಷ್ಟೇ ಅಲ್ಲ, ಮಕ್ಕಳಿಗೂ ಕೂಡ ಹಚ್ಬೋದು. ಮಕ್ಳಿಗೆ ಹಚ್ಚಿದ್ರೂ ಏನು ಪ್ರಾಬ್ಲಮ್ ಇಲ್ಲ. ಈಗ ಮಕ್ಳಿಗೆ ಅದು ಇದು ಹಚ್ಚುವಾಗ ಅದು ಕೆಮಿಕಲ್ ಇರುತ್ತೆ ನೋಡಿ, ಅದು ಮಕ್ಕಳು ತಿಂದಾಗ ಹೊಟ್ಟೆ ಒಳಗಡೆ ಹೋಗುತ್ತೆ. ಅದೇ ನಾವು ಇದರಲ್ಲಿ ಏನು ಕೂಡ ಹಾಕಿಲ್ಲ, ಬೀಟ್ರೋಟು ಮತ್ತು ತುಪ್ಪ ಎರಡೇ ಹಾಕಿರೋದು. ಮಕ್ಕಳಿಗೆ ಒಂದೊಂದು ಮಕ್ಕಳಿಗೆ ತುಟಿ ಕಪ್ಪಗಿರುತ್ತೆ ನೋಡಿ. ಇದರಲ್ಲಿ ತುಪ್ಪ ಮತ್ತು ಬೀಟ್ರೋಟ್ ಬಳಸೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಮಕ್ಕಳಿಗೂ ಕೂಡ ಹಚ್ಬೋದು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. Bye bye friends, thank you for watching.